ಈಗ ನಮ್ಮ ಎಕ್ಸ್ ಎಮ್ ಎಲ್ ಎ ಬೂಸ್ನೂರಣ್ಣ, ನಮ್ಮ ಜಿಗಜಿಣಗಿ ಅಣ್ಣವರು, ಸೊ ಇನ್ನ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ನನ್ನ ಕಡೆ ಬಂದಿದ್ರು. ಇದು ಕೇಳಿದ ತಕ್ಷಣ ನಾನೇ ಬರ್ತೇನೆ ಅಂತೇಳಿ ನಾನು ಬಂದಿದ್ದೇನೆ. ನಾನು ಡಿ ಸಿ ಅವ್ರಿಗೆ ಮಾತಾಡಿದ್ದೆ, ಈಗ ಎ ಸಿ ಅವ್ರಿಗೆ ಮಾತಾಡಿದ್ದೇನೆ, ಮತ್ತೆ ಚೀಫ್ ಆಫೀಸರು, ತಹಸೀಲ್ದಾರರಿಗೂ ಎಲ್ರಿಗೂ ಮಾತಾಡಿದ್ದೇನೆ. ಇದು ನಿಮ್ಮಿಂದ ಆಗಿರೋ ತಪ್ಪು ಅಲ್ಲ, ಹೌದಾ?
ಅಲ್ಲಂದ್ರು ನಮ್ಗ್
ಇದು ತಪ್ಪು ಆಗಿರೋದು ಮುನ್ಸಿಪಾಲಿಟಿ ಮುನ್ಸಿಪಾಲಿಟಿಯವರು ಮತ್ತು ಸರ್ಕಾರದ ಕಡೆಯಿಂದನೇ ತಪ್ಪಾಗಿದೆ.
ಹ್ಞೂ ಹ್ಞೂ ಹೌದು ಆಗ್ಯದ್ರಿ.
ನಾನು ಇವಾಗ ಅವ್ರಿಗೆ ಹೇಳಿದ್ದೇನೆ,
ಹ್ಞೂ ರೀ.
ಈ ಜಮೀನು ಸರ್ಕಾರ ತಗೊಂಡಿದೆ,
ಹ್ಞೂ ಹ್ಞೂ
ಹಣ ಕೊಟ್ಟಿದೆ, ಕೊಟ್ಟಾಗ ಖರಾಬು ಇತ್ತು ಅಂತೇಳಿ ಇವರು ಕೋರ್ಟ್ಗೆ ಹೋಗಿರೋದು.
ಹ್ಞೂ ರೀ. ಹ್ಞೂ ರೀ.
ಇದರಲ್ಲಿ ಆಫೀಸರ್ಗಳು ಇನ್ವಾಲ್ವ್ ಆಗಿದ್ದಾರೆ.
ಹೌದ್ರಿ.
ಆ ಒಬ್ಬರೇ ಯಾರೋ ಒಬ್ಬರು ಹೋದ್ರೆ ಕರ್ಜಿಗೆಯವರು, ಅವರೊಬ್ಬರದ ತಪ್ಪಿಲ್ಲ, ಇಲ್ಲಿ ಆಫೀಸರ್ಗಳದ್ದು ತಪ್ಪಿದೆ.
ಹ್ಞೂ ಹೌದು ಹೌದು.
ಆಮೇಲೆ ಸುಳ್ಳು ದಾಖಲೆಗಳ ಮೇಲೆ ಕೋರ್ಟ್ನಲ್ಲಿ ಹೋಗಿ ಇದು ಇಲ್ಲಿ ಸೈಟ್ನಲ್ಲಿ ಇರ್ತಕ್ಕಂಥ ಮನೆ ಕಟ್ಟಿದವರ ಮೇಲೆ ಕೇಸ್ ಹಾಕಿಲ್ಲ ಅವರು, ಆಫೀಸರ್ ಮೇಲೆ ಕೇಸ್ ಹಾಕವ್ರೆ.
ಹ್ಞೂ ರೀ. ಹ್ಞೂ ರೀ. ಹೌದ್ರಿ.
ಆಫೀಸರು ಸುಮ್ ಕೂತವನೇ, ಅವನು ಏನೋ ಅಟೆಂಡ್ ಮಾಡಿಲ್ಲ.
ಹೌದು ರೀ.
ಎಕ್ಸ್ ಪಾರ್ಟಿ ಎಕ್ಸ್ ಪಾರ್ಟಿ ಅಂತ ಹೇಳಿ ಆಗಿ ಈಗ ಏನಾಗ್ಬಿಟ್ಟಿದೆ, ಸಂಪೂರ್ಣ ಎಕ್ಸ್ ಪಾರ್ಟಿ ಆದಾಗ ಆದೇಶ ಆಗ್ಬಿಟ್ಟಿದೆ.
ಹೌದು
ಆದೇಶ ಆದ್ಮೇಲೆ ಯಾರೋ ಒಬ್ಬ ಆಫೀಸರ್ ಇವಾಗ ಐದು ವರ್ಷ ಇರ್ತಾನೆ, ಎರಡು ವರ್ಷ ಇರ್ತಾನೆ, ಮೂರು ವರ್ಷ ಇರ್ತಾನೆ, ಅವನು ಹೋಗ್ಬಿಡ್ತಾನೆ.
ಹೌದು.
ಇನ್ನೊಬ್ಬ ಆಫೀಸರ್ ಬರ್ತಾನೆ, ಅವನು ಸುಮ್ಮನೆ ಇರ್ತಾನೆ, ಹೋಗ್ಬಿಡ್ತಾನೆ.
ಹಂಗೆ ಆಗ್ಯದ್ರಿ.
ಹಂಗಾಗಿ ನಿಮಗೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ.
ಗೊತ್ತು.
ಇದರಲ್ಲಿ ರಾಜಕೀಯ ಬೆರೆದು ಬಿಟ್ಟಿದೆ.
ಹೌದು.
ಬಡವ್ರ ಜೀವನ.
ಇದನ್ನೆಲ್ಲ ಮಾಡ್ಕೊಂಡಿದ್ದಕ್ಕೆ ಈಗ ನೀವು ಮನೆಗಳನ್ನು ಕಳ್ಕೊಂಡಿದ್ದೀರಿ.
ಹ್ಞೂ ಹೌದ್ರಿ ಸರ್.
ಇಲ್ಲಿ ನಿಮ್ಮ ಮನೆ ಒಡೆದಾಕದವನ ಮನೆ ಉದ್ಧಾರ ಆಗತ್ತೆ ಅಂತ ನಾನು ಅಂದ್ಕೊಳ್ಳಲ್ಲ.
ಹೌದ್ರಿ.
ಕಳಕಳ ಹತ್ತಿ ಹೋತಾರ, ಕಳಕಳ ಹತ್ತಿರಿ
ಮಕ್ಕಳು ನಾವು
ನಿಮ್ಮ
ಮಕ್ಕಳು ಮನಿ.
ಬಡತನ ರೀ, ಹಾಗೆ ಕೂಲಿ ಮಾಡಿ ತಿಂತೀವ್ರಿ.
ನಿಮ್ಮ ಮನೆ ಹಾಳು ಮಾಡಿದವರು ಯಾರು ಉದ್ಧಾರ ಆಗೋದಿಲ್ಲ, ಅದು ಬಿಡಿ.
ಹ್ಞೂ
ಆದ್ರೆ ಈ ಜಮೀನು ಮತ್ತೆ ವಾಪಸ್ ಬರ್ತದೆ.
ಹ್ಞೂ ರೀ. ಹಟ್ಟೆ ಬೇಡ್ಕೊತೀವ್ರಿ.
ಇರೀರಿ, ಇದು ಜಮೀನು ಬರ್ತದೆ.
ಹ್ಞೂ
ಈಗ ಸದ್ಯಕ್ಕೆ ನಿಮಗೆ ಬೇರೆ ಕಡೆನೂ ವ್ಯವಸ್ಥೆ ಆಗತ್ತೆ.
ಹ್ಞೂ
ಇದು ಬರೋವರೆಗೆ ನಿಮ್
ಹ್ಞೂ ಒಟ್ಟು ನಮ್ಗೆ ಇದ್ದಲ್ಲೇ ಕಟ್ಟು ಕೊಟ್ರೆ ಸಾಕ್ರಿ ಸರ್.
ನ್ಯಾಯ ಇಲ್ಲಿ ಕೊಡ್ಸ್ಕೊಡ್ರಿ.
ಇರಿ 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 ಒಂದು ಅದು
ಹ್ಞೂ
ಹೇಳತನ ಹ್ಞೂ ಅನ್ರಿ.
ಕೋರ್ಟ್ ಆದೇಶನ ಮೀರಿ ಯಾರು ಹೋಗಕ್ಕಾಗೋದಿಲ್ಲ.
ಹ್ಞೂ ರೀ.
ತಪ್ಪಾಗಿದ್ರು ಕೂಡ ಕೋರ್ಟ್ ಆದೇಶ ಬಂದಿದ್ದನ್ನು ನಾವು ಒಪ್ಬೇಕಾಗ್ತದೆ.
ಹೌದು ರೀ.
ತಪ್ಪು ಮಾಹಿತಿ ಕೊಟ್ಟು ಇದನ್ನ ಇದು ಮಾಡಿರೋದು ಅವರು.
ಹ್ಞೂ
ಇದಕ್ಕೆ ಏನು ಮಾಡಬೇಕು ನಾವು ಮಾಡ್ತೀವಿ.
ಹ್ಞೂ
ಈಗ ನಿಮಗೆ ಆಲ್ಟರ್ನೇಟಿವ್ ಬೇರೆ ಕಡೆನೂ ವ್ಯವಸ್ಥೆ ಮಾಡೋಕ್ಕೆ ಎಲ್ಲ ನಾವು ಮಾತಾಡಿ ಬಂದಿದ್ದೀವಿ.
ಹ್ಞೂ ರೀ.
ಪಕ್ಕದಲ್ಲೇ ಎಲ್ಲಿ.